ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನಿವತ್ತಿನ ವಿಡಿಯೋದಲ್ಲಿ tulsi ಗಿಡದ ಪೂಜಾ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. tulsi ಗಿಡವು ನಮಗೆ ಸಂಪತ್ತು, ಅದೃಷ್ಟವನ್ನು ನೀಡುವ ಪವಿತ್ರ ಗಿಡವಾಗಿದೆ. tulsi ಗಿಡಕ್ಕೆ ಯಾವ ವಸ್ತುಗಳನ್ನು ಅರ್ಪಿಸಬೇಕು, ತುಳಸಿಗೆ ಯಾವ ವಸ್ತುಗಳನ್ನು ನೀಡುವುದರಿಂದ ದುರಾದೃಷ್ಟವು ಅದೃಷ್ಟವಾಗುತ್ತದೆ. ತುಳಸಿಯು ಧಾರ್ಮಿಕ ಮಹತ್ವವುಳ್ಳ ಸಸ್ಯ. ತುಳಸಿಯಿಂದ ಅನೇಕ ಪ್ರಯೋಜನಗಳಿದ್ದರೂ ಧಾರ್ಮಿಕವಾಗಿ ಇದರ ಮಹತ್ವವು ದುಪ್ಪಟ್ಟು. ತುಳಸಿಯನ್ನು ಪೂಜಿಸುವುದಕ್ಕೂ ಅಥವಾ ಈ ಸಸ್ಯವನ್ನು ಪೂಜನೀಯವೆಂದು ಪರಿಗಣಿಸುವುದಕ್ಕೂ ಅದರ ಧಾರ್ಮಿಕ ಮಹತ್ವವೇ ಕಾರಣ. ಯಾರ ಮನೆಯಲ್ಲಿ tulsi ಸಸ್ಯ ಸದಾಕಾಲ ಹಸಿರಾಗಿರುತ್ತದೆಯೋ ಆ ಮನೆಯಲ್ಲಿ ಯಾವಾಗಲೂ ಸುಖ, ಸಂತೋಷ ಮತ್ತು ಸಮೃದ್ಧಿ ನೆಲೆಯಾಗುತ್ತದೆ. ಇದು ಲಕ್ಷ್ಮೀ ದೇವಿಯ ರೂಪವಾಗಿದೆ. ಈ ಪವಿತ್ರ tulsi ಗಿಡಕ್ಕೆ ಕೆಲವೊಂದು ವಸ್ತುಗಳನ್ನು ಅರ್ಪಿಸುವುದರಿಂದ ಲಕ್ಷ್ಮೀದೇವಿಯು ಪ್ರಸನ್ನಳಾಗುತ್ತಾಳೆ ಮತ್ತು ನಮ್ಮ ದುರಾದೃಷ್ಟವು ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾದರೆ ನಾವು ತುಳಸಿಗೆ ಯಾವೆಲ್ಲ ವಸ್ತುಗಳನ್ನು ಅರ್ಪಿಸಬೇಕು ನೋಡೋಣ. ಶುದ್ಧ ನೀರು. ಮುಂಜಾನೆ ಎದ್ದ ತಕ್ಷಣ ತುಳಸಿಗೆ ಶುದ್ಧ ನೀರನ್ನು ಅರ್ಪಿಸುವುದರಿಂದ ಲಕ್ಷ್ಮೀದೇವಿಯು ಸಂತುಷ್ಟಳಾಗುತ್ತಾಳೆ. ಆದರೆ ತುಳಸಿಗೆ ನೀರನ್ನು ನೀಡುವಾಗ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು. ಹೆಚ್ಚು ನೀರನ್ನು ನೀಡುವುದರಿಂದ tulsi ಗಿಡ ಕೊಳೆಯುವ ಸಾಧ್ಯತೆಗಳಿರುತ್ತದೆ ಹಾಗೂ ಕಡಿಮೆ ನೀರು ನೀಡುವುದರಿಂದ tulsi ಒಣಗಿ ಹೋಗುವ ಸಾಧ್ಯತೆಗಳಿರುತ್ತವೆ. ಈ ಕಾರಣದಿಂದ ತುಳಸಿಗೆ ನಾವು ಹಿತವಾಗಿ ಮಿತವಾಗಿ ನೀರನ್ನು ನೀಡಬೇಕು. ಕಬ್ಬಿನ ರಸ. ಪ್ರತಿ ತಿಂಗಳ 5ನೇ ದಿನದಂದು tulsi ಗಿಡಕ್ಕೆ ಸ್ವಲ್ಪ ಕಬ್ಬಿನ ರಸವನ್ನು ನೀಡಬೇಕು. ನೀವು ತುಳಸಿಗೆ ಕಬ್ಬಿನ ರಸವನ್ನು ಅರ್ಪಿಸುವಾಗ ನಿಮ್ಮ ಹೆಸರನ್ನು ಮತ್ತು ಗೋತ್ರದ ಹೆಸರನ್ನು ತೆಗೆದುಕೊಂಡು ನಂತರ ಅರ್ಪಿಸಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಪ್ರತಿ ತಿಂಗಳು ನೀವು ಈ ಕೆಲಸವನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ಸುಮಂಗಲಿಯರು ಬಳಸುವ ವಸ್ತುಗಳು. ತುಳಸಿಗೆ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯಂದು ಮತ್ತು ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯಂದು ಸುಮಂಗಲಿಯರು ಬಳಸುವ ವಸ್ತುಗಳನ್ನು ಅರ್ಪಿಸಬೇಕು. ಅಂದರೆ ಬ್ಲೌಸ್ ಪೀಸ್, ಹೂ, ಬಳೆ, ಕಣ್ಕಪ್ಪು, ಬಾಚಣಿಗೆ, ಅರಿಶಿಣ, ಕುಂಕುಮ ಮುಂತಾದವು ಸುಮಂಗಲಿಯರು ಬಳಸುವ ವಸ್ತುಗಳನ್ನು ಅರ್ಪಿಸಬೇಕು. ತುಳಸಿಗೆ ಇವುಗಳನ್ನು ಅರ್ಪಿಸಿದ ನಂತರ ಸುಮಂಗಲಿಯರಿಗೆ ಇವುಗಳನ್ನು ದಾನವಾಗಿ ನೀಡಬೇಕು. ಇದರಿಂದ ನೀವು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀರಿ. ಹಸಿ ಹಾಲು. ಏಕಾದಶಿಯ ದಿನದಂದು tulsi ಗಿಡಕ್ಕೆ ಹಸಿ ಹಾಲನ್ನು ಅರ್ಪಿಸುವುದರಿಂದ ದುರಾದೃಷ್ಟ ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ. tulsi ಗಿಡಕ್ಕೆ ಹಾಲನ್ನು ಅರ್ಪಿಸುವುದರಿಂದ ವ್ಯಕ್ತಿಯ ಅದೃಷ್ಟದ ಬಾಗಿಲು ತೆರೆಯುತ್ತದೆ. ಅವರು ಅದೃಷ್ಟವಂತರಾಗುತ್ತಾರೆ. ಇಂಥವರ ಮೇಲೆ ಲಕ್ಷ್ಮೀ ದೇವಿಯ ಆಶೀರ್ವಾದವಿರುತ್ತದೆ. ನಿಮ್ಮನ್ನು ದುರಾದೃಷ್ಟ ಕಾಡುತ್ತಿದ್ದರೆ ಖಂಡಿತ ಈ ಕೆಲಸವನ್ನು ಒಮ್ಮೆ ಪ್ರಯತ್ನಿಸಿ.
ತುಳಸಿಗೆ ಕಾಳನ್ನು ಕಟ್ಟಿ. ತುಳಸಿಗೆ ಕಾಳನ್ನು ಕಟ್ಟುವುದರಿಂದ ಕೂಡ ವ್ಯಕ್ತಿಯ ದುರದೃಷ್ಟವು ದೂರವಾಗಿ ಅದೃಷ್ಟವಾಗಿ ಒಲಿಯುತ್ತದೆ. ಇದು ಓರ್ವ ವ್ಯಕ್ತಿಗೆ ಲಕ್ಷ್ಮೀದೇವಿಯ ಅನುಗ್ರಹವನ್ನು ನೀಡುತ್ತದೆ. ನೀವು ಕೂಡ ದುರದೃಷ್ಟವನ್ನು ಪಡೆದುಕೊಳ್ಳಲು ಬಯಸಿದರೆ ಖಂಡಿತ ಇವುಗಳನ್ನು ಒಮ್ಮೆ ಪ್ರಯತ್ನಿಸಿ. ಇದಿಷ್ಟು ತುಳಸಿ ಗಿಡದ ಪೂಜಾ ಮಹತ್ವ. ಹರೇ ಕೃಷ್ಣ.